Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ, ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ಎಸ್ ಆರ್ ನೋ ಅನ್ನೋದ್ರ ಬಗ್ಗೆ ಆಗಿರುತ್ತೆ. ನೀವಿಲ್ಲಿ ನೋಡಬಹುದು ಈ ಒಂದು ಪ್ಲೇಟ್, ಇದರಲ್ಲಿ ಎಸ್, ನೋ, ಹಾಗೆಯೇ ರಾಶಿ, ಹಾಗೆಯೇ ಮಂತ್, ಹಾಗೆಯೇ date of birth, alphabets, month, ರಾಶಿಗಳು ಎಲ್ಲನೂ ಇದೆ ಇದರಲ್ಲಿ. ಸೊ ಇದರಲ್ಲಿ ನಾನು ಒಂದಷ್ಟು ಕ್ವಶನ್ಸ್ ಮತ್ತು ಆನ್ಸರ್ನ ಫೈಂಡ್ ಔಟ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಈ ಟಾಪಿಕಲ್ಲಿ ಇಂಟ್ರೆಸ್ಟ್ ಇದೆಯೋ ಕಂಟಿನ್ಯೂ ವಾಚಿಂಗ್. ಇದೊಂದು ಟೈಮ್ಲೆಸ್ ರೀಡಿಂಗ್ ಆಗಿರುತ್ತೆ. ಯಾವಾಗ ಫಸ್ಟ್ ಟೈಮ್ ನೋಡ್ತೀರಾ ಆವಾಗ ರೆಸೊನೇಟ್ ಆಗುತ್ತೆ. ಸೊ ನಿಮ್ಮ ಮನಸ್ಸಲ್ಲಿ ನಿಮ್ಮ ಪ್ರಶ್ನೆನ ಇಟ್ಕೊಳ್ಳಿ, ಜೊತೆಗೆ ನಿಮ್ಮ ದೇವರನ್ನು ಪ್ರೇಯರ್ ಮಾಡ್ತಾಯಿರಿ. ಸೊ ಪ್ರಶ್ನೆ ನೀವು ಪ್ರಿಪೇರ್ ಆಗಿದ್ದೀರಾ ಅಂತ ನಾನು ಭಾವಿಸ್ತಾ ಮೊದಲನೇ ಪ್ರಶ್ನೆಗೆ ಎಸ್ ಆರ್ ನೋ ನೋಡೋಣ. Please angels, god, goddesses, angels, ದಯವಿಟ್ಟು ನಂಬರ್ ಒನ್ ಕ್ವಶನ್ಗೆ what is the answer? So ಅದು ಪಾಸಿಬಿಲಿಟಿ ಅಂದರೆ ಇಲ್ಲಿ, ಓಕೆ, ಸೊ ಪಾಸಿಬಲಿ ಅಂತ ಆಗಬಹುದು ಅಂತ ಬಂದಿದೆ ನಂಬರ್ ಒನ್ ಪ್ರಶ್ನೆಗೆ. ಸೊ ನೋಡೋಣ ನಿಮ್ಮ ನಂಬರ್ ಒನ್ ಪ್ರಶ್ನೆಗೆ ಯಾಕೆ ಆ ರೀತಿ ಬಂದಿದೆ, ಆಗಬಹುದು ಅಂತ ಬಂದಿದೆ. ಓಕೆ, ಸೊ ಕೆಲವೊಬ್ಬರು ಇಲ್ಲಿ ಮದುವೆ ಬಗ್ಗೆ ಕೇಳ್ಕೊಂಡಿದ್ದೀರಾ. ನೀವು ಇಷ್ಟಪಡ್ತಾ ಇರುವಂಥ ವ್ಯಕ್ತಿನ ನೀವು ಮದುವೆ ಆಗ್ತೀರಾ, ಆಗೋದಾದರೆ ಎಸ್ ಅಂತ ಬರಲಿ ಅಂತ. ಮೇಯ್ನ್ಲಿ ಇಲ್ಲಿ ನಿಮ್ಮಿಬ್ಬರ ಅಂಡರ್ಸ್ಟ್ಯಾಂಡಿಂಗ್ ಈಗ ಅಷ್ಟೊಂದು ಚೆನ್ನಾಗಿಲ್ಲ, ನಿಮ್ಮಿಬ್ಬರ ಮಧ್ಯ ಜಗಳ ನಡೀತಿದೆ. ಮೇ ಬಿ ಒಂದು ಕಡೆ ಮನೆಯವ್ರನ್ನ ಒಪ್ಸೋದು ಈಸಿ ಆಗಿರಬಹುದು, ಆದರೆ ಈಗ ನಿಮ್ಮಿಬ್ಬರ ಮಧ್ಯೆನೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಶುರುವಾಗಿದೆ. ಇನ್ನು ಕೆಲವೊಬ್ಬರಿಗೆ ತುಂಬ ದಿನದಿಂದ ಮದುವೆ ಸೆಟ್ ಆಗಿಲ್ಲ, ಮದುವೆಗೆ ಹುಡುಗ ಅಥವಾ ಹುಡುಗಿನ ಹುಡುಕ್ತಾ ಇದ್ದಾರೆ, ಆದರೆ ಸೆಟ್ ಆಗ್ತಿಲ್ಲ ಅನ್ನೋದೇ ನಿಮ್ಮ ಪ್ರಾಬ್ಲಮ್ ಆಗಿರಬಹುದು. ಸೊ ಮದುವೆ ಸೆಟ್ ಆಗುತ್ತಾ ಅನ್ನೋ ಕ್ವಶನ್ ಇದೆ. ಮೇ ಬಿ ಕೆಲವೊಂದು ಅಡೆತಡೆಗಳು ಇರಬಹುದು, ಅಥವಾ ಗುರುಬಲ ಇಲ್ಲದೆ ಇರುವಂಥದ್ದು ಸ್ವಲ್ಪ ಪ್ರಾಬ್ಲಮೆಟಿಕ್ ಆಗಿದೆ ನಿಮ್ಮ ಜಾತಕ. ಸೊ ಟ್ವೆಂಟಿ ಟ್ವೆಂಟಿ ಫೈವಲ್ಲಿ ಮದುವೆ ಆಗೋದು ಕಷ್ಟ ಇದೆ.
ಆದರೆ ನೀವು ಇದು ಏನು ಏನಕ್ಕೆ ಪ್ರಾಬ್ಲಮ್ ಬರ್ತಿದೆ ಅಂತ ತಿಳ್ಕೊಂಡು ಸಾಲ್ವ್ ಮಾಡಿದ್ದೆ ಆದರೆ ಟ್ವೆಂಟಿ ಟ್ವೆಂಟಿ ಫೈವಲ್ಲಿ ಮದುವೆ ಆಗುತ್ತೆ. ಟ್ವೆಂಟಿ ಟ್ವೆಂಟಿ ಫೈವಲ್ಲಿ ನಿಮಗೆ ಹೊಸ ಬದಲಾವಣೆ ಏನಾದರೂ ಬರುತ್ತಾ ಅಂತಲೂ ಕ್ವಶನ್ ಕೇಳಿದ್ದೀರ. ನನ್ನ ಜೀವನದಲ್ಲಿ ಒಳ್ಳೇದಾಗುತ್ತಾ ಅಂತಲೂ ಕ್ವಶನ್ ಕೇಳಿದ್ದೀರ. ಈ ಥರದ ಕ್ವಶನ್ಗಳಿಗೆ ಇಲ್ಲಿ ಉತ್ತರ ಸಿಗೋದಿಲ್ಲ. ಆಗುತ್ತಾ, ಮಾಡೋಕ್ಕಾಗುತ್ತೆ, ನೀವು ಮನೇಲಿ ಕೂತ್ಕೊಂಡು ಅಥವಾ ಜಾಬ್ಲೆಸ್ ಆಗಿ ಇತ್ಕೊಂಡು ನಂಗೆ ಒಳ್ಳೇದಾಗುತ್ತಾ ಅಂದರೆ ಅದಕ್ಕೆ ಉತ್ತರ ಅದಕ್ಕೆ ಪಾಸಿಬಲ್ ಅಂತ ಬಂದಿದೆ. ಆ ಥರ ನೀವು ಅಂದ್ಕೊಂಡಿಲ್ಲ ಅಂದರೆ ಫೈನ್. ಆ ಥರ ಏನಾದರೂ ನಿಮ್ಮ ಮನಸ್ಸಲ್ಲಿ ಅಂದ್ಕೊಂಡಿದ್ರೆ ಅದಕ್ಕೆ ಅದು ಆಗಬಹುದು ಅಂತ ಬಂದಿದೆ. Thank you. Pile number one. ಪ್ರಶ್ನೆ ಎರಡು, ನಂಬರ್ ಟೂ. ಸೊ ನೀವು ಅಂದ್ಕೊಂಡಿರುವಂಥ ಕೆಲಸ ಯಾವ ಮಂತಲ್ಲಿ ಆಗತ್ತೆ? ಇದು ಸೆಕೆಂಡ್ ಕ್ವಶನ್ ಬಂದು, ಯಾವ ತಿಂಗಳಲ್ಲಿ ನೀವು ಅಂದ್ಕೊಂಡಿರುವಂಥ ಕೆಲಸ ನೆರವೇರುತ್ತೆ? Okay, let us start. Thank you angels, thank you God goddesses. Please confirm month. ನನ್ನ ವೀವರ್ಸ್ಗಾಗಿ ಯಾವ ತಿಂಗಳಿನಲ್ಲಿ ಅವ್ರು ಅಂದ್ಕೊಂಡಿರುವಂತಹ ಕೆಲಸ ಕೈಗೂಡುತ್ತೆ, ದಯವಿಟ್ಟು ತಿಳಿಸಿ. ಮಂತ್, ಯಾವ ಮಂತ್, ಯಾವ ಮಂತ್? ಸೊ ಇದು ಈ ರೀತಿ ತೋರಿಸ್ತಾ ಇರೋದ್ರಿಂದ ನಾನು ಇದನ್ನು ಹೀಗೆ ತೊಗೊಂಬಂದರೆ ಇಲ್ಲಿರೋದು September. Okay, September. Okay, September ಮಂತಲ್ಲಿ ನೀವು ಅಂದ್ಕೊಂಡಿರುವಂಥ ವಿಷಯ ಫುಲ್ಫಿಲ್ ಆಗುತ್ತೆ. ಸೊ ಅದಕ್ಕೆ ಒಂದು ಸ್ವಲ್ಪ ಡೀಟೇಲ್ ನೋಡ್ತಾ ಇದ್ದೀನಿ. The World, King of Pentacles. Okay, so ನಿಮ್ಮ ಫ್ರೆಂಡ್ ಅಥವಾ ಯಾರೊಬ್ಬರನ್ನ ನೀವು ಮೇ ಬಿ ಇವಾಗ ಮಾತಾಡಿಸ್ತಾ ಇದ್ದೀರಾ, ಅವ್ರಿಗೆ ನೀವು ಪ್ರಪೋಸ್ ಮಾಡಬೇಕು ಅಂತ ಅಂದ್ಕೊಂಡಿರಬಹುದು, ಅಥವಾ ನೀವಿಬ್ಬರು ಮೀಟ್ ಆಗಬೇಕು ಅಂತ ಅಂದ್ಕೊಂಡಿರ್ಬೋದು, ಅದು ಸೆಪ್ಟೆಂಬರಲ್ಲಿ ಆಗ್ತಿರಬಹುದು, ಅಥವಾ ಅಬ್ರಾಡ್ಗೆ ನೀವು ಟ್ರಾವೆಲ್ ಮಾಡುವಂಥದ್ದಾಗಿರ್ಬೋದು, ಅಥವಾ ಅಬ್ರಾಡಿಂದ ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿ ಮೆಂಬರ್ ಯಾರೋ ನಿಮ್ಮನ್ನು ನೋಡೋದಕ್ಕೆ ಬರ್ತಿರಬಹುದು. There is a chances. Maybe ನೀವು ಹೈಯರ್ ಎಜುಕೇಷನ್ಗೆ ಬೇರೆ ಊರಿಗೆ ಹೋಗಬೇಕು ಅಥವಾ ಬೇರೆ ಕೋರ್ಸ್ ತೊಗೋಬೇಕು, ಏನೋ ಸ್ಟಾರ್ಟಪ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಅದು ಅಷ್ಟೇ ಸೆಪ್ಟೆಂಬರಲ್ಲಿ ಆಗ್ತಿದೆ. ಹಣ ಹೂಡಿಕೆ ಮಾಡಿರಬಹುದು ನೀವು ಸೆಪ್ಟೆಂಬರಲ್ಲಿ, ಅದು ಫುಲ್ಫಿಲ್ ಆಗುತ್ತೆ. ಮೇ ಬಿ ನೀವು ಹೊಸ ಮನೆ ತಗೊಳ್ಳೋದು ಅಥವಾ ಆಸ್ತಿ ಖರೀದಿ ಅಂತ ಯೋಚನೆ ಮಾಡಿದರೆ ಅದು ಸಹ ಆಗ್ತಾ ಇದೆ ಇನ್ನು ಸೆಪ್ಟೆಂಬರ್ ಮಂತ್. ಡಿಲೇಸ್ ಇವಾಗಲೇ ಆಗ್ತಾ ಇದೆ. ನಿಮ್ಮ ಹತ್ರ ದುಡ್ಡಿದೆ, ಎಲ್ಲ ಇದೆ, ಬಟ್ ನೀವು ಯಾವಾಗ ಆ ಕೆಲಸ ಕೈ ಹಾಕ್ತಿರೋ ಅದು ಡಿಲೇಸ್ ಡಿಲೇ ಆಗ್ತಾ ಇದೆ. ಅಂದರೆ ಅದಕ್ಕಿನ್ನೂ ಸರಿಯಾದ ಸಮಯ ಬಂದಿಲ್ಲ ಅಂತ ಅರ್ಥ. ಸೊ ನೀವು ನಿಮ್ಮ ಪ್ರೇಯರ್ನ ಮುಂದುವರಿಸಿ, ಅದು ಸೆಪ್ಟೆಂಬರ್ ಅಷ್ಟೊತ್ತಿಗೆ ಅದು ಫುಲ್ಫಿಲ್ ಆಗತ್ತೆ. Thank you. ಇವಾಗ number three question. Okay, question number three ಮತ್ತೆ ಎಸ್ ಆರ್ ನೋನೇ ಮಾಡ್ತಾಯಿದ್ದೀನಿ. ನಿಮ್ಮ ಪ್ರಶ್ನೆ ಏನಿದೆಯೋ ನಿಮ್ಮ ಮನಸ್ಸಲ್ಲಿ ಇಟ್ಕೊಳ್ಳಿ. ಎಸ್ ಆರ್ ನೋ ರೀಡಿಂಗ್ ಮಾಡ್ತಾಯಿದ್ದೀನಿ. ಪೈಲ್ ನಂಬರ್ ತ್ರೀ ಅಥವಾ ಪ್ರಶ್ನೆ ಮೂರು, ಇವರು ಮನಸ್ಸಲ್ಲಿ ಇಟ್ಕೊಂಡಿರುವಂಥ ಪ್ರಶ್ನೆಗೆ ಎಸ್ ಆರ್ ನೋ ರೀಡಿಂಗ್ ಬೇಕಾಗಿದೆ. ದಯವಿಟ್ಟು ತಿಳಿಸಿ ಯುನಿವರ್ಸ್ ಪ್ಲೀಸ್. ಸೊ ನೋಡ್ಬೋದು ನೀವು, ಎಸ್ ಅನ್ನೋದಕ್ಕೆ ಈ ಕಡೆನೂ ಎಸ್ ಇದೆ, ಈ ಕಡೆನೂ ಎಸ್ ಇದೆ. So number three, King of Pentacles, Knight of Wands. So ನೀವು ಅನ್ಕೊತಿದ್ದೀರಾ, ತುಂಬ ದಿನದಿಂದ ಪ್ರಯತ್ನ ಪಡ್ತಾ ಇದ್ದೀನಿ, ಅದರಲ್ಲಿ ಯಾವುದೇ ಫ್ರೂಷನ್ ಆಗ್ತಾ ಇಲ್ಲ, ಮನಸ್ಸು ಬೇಜಾರಾಗಿದೆ, ಅಥವಾ ಈ ವ್ಯಕ್ತಿ ಜೊತೆಗೆ ನಾನು ಇರಬೇಕು ಅಂತ ಅನ್ಕೊತಿದ್ದೀನಿ, ಬಟ್ ನಮ್ಮಿಬ್ಬರನ್ನು ದೂರ ಮಾಡೋಕ್ಕೆ ತುಂಬ ಜನ ಇದ್ದಾರೆ, ಏನೋ ಒಂದು ಪ್ರಯತ್ನ ಮಾಡ್ತಿದ್ದೀನಿ ನಮ್ಮ ಪ್ರೀತಿಗೋಸ್ಕರ, ಆದರೆ ಅದು ಸಫಲ ಆಗ್ತಿಲ್ಲ ಅಂತ ಅನ್ನಿಸ್ತಾ ಇರ್ಬೋದು. Don't worry, ಇದಕ್ಕೆ ನೀವು ಮಾಡ್ತಾ ಇರುವಂಥ ಕೆಲಸದಲ್ಲಿ ನಿಮಗೆ ಸಕ್ಸಸ್ ಸಿಗುತ್ತೆ. ಹಾಗೆಯೇ ಯಾರೆಲ್ಲ ಹಣಕಾಸಿನ ಸಮಸ್ಯೆಯಲ್ಲಿ ಇದ್ದೀರೋ, ನಿಮ್ಮ ಹಣಕಾಸಿನ ಸಮಸ್ಯೆ ಭಾಳ ಬೇಗ ಎಂಡ್ ಆಗ್ತಾ ಇದೆ. ನೀವು ಅದನ್ನೇ ಕೇಳ್ಕೊಂಡಿರ್ಬೋದು, ನನ್ನ ದುಡ್ಡಿನ ಸಮಸ್ಯೆ ಯಾವಾಗ ಕ್ಲಿಯರ್ ಆಗುತ್ತೆ, ಅಥವಾ ನಾನು ಅಂದ್ಕೊಂಡಿದ್ದ ಜಾಬ್ ಯಾವಾಗ ಸಿಗುತ್ತೆ, ಅಥವಾ ನಾನು ಅಂದ್ಕೊಂಡಂತಹ ಕೆಲಸ ಯಾವಾಗ ಆಗುತ್ತೆ. ಸಿ, ಈ ಥರ ಎಲ್ಲ ನೀವು ಮ್ಯಾನಿಫೆಸ್ಟ್ ಮಾಡುವಾಗ, ಪ್ರೇಯರ್ಸ್ ಮಾಡುವಾಗ ನೀವು ಈ ಥರದ ಸ್ಪಿಯರ್ಸ್ನ ಯೂಸ್ ಮಾಡಿದ್ರೆ ತುಂಬ ಒಳ್ಳೆಯದು. ಇದು ಕಾರ್ನೇಲಿಯನ್ ಸ್ಪಿಯರ್. ಇದು ತುಂಬ ಜನ ಅನ್ಕೊತಾರೆ ಇದು ಒಡೆದು ಹೋಗಿದೆ ಅಂತೂ ಅಲ್ಲ, ಇದು ಸ್ಪಿಯರ್ ಅಂದರೆ ಡ್ರೂಸಿ ಅಂತ ಕರಿತೀವಿ ಇದನ್ನು. ಇದನ್ನು ನಾವು ಹುಡುಕಿ ತೊಗೊತೀವಿ. ಅಂದರೆ ಅಲ್ಲಿ ಮಾರಾಟಕ್ಕಿಟ್ಟಾಗ ಅಥವಾ ಅದನ್ನು ಸೇಲ್ಗಿಟ್ಟಾಗ ನಾವು ಈ ಥರ ಡ್ರೂಸಿ ಇರೋ ಬೀಡ್ಸ್ನ ಹುಡುಕಿ ತೊಗೋತೀವಿ. ಸೊ ಇದೆಲ್ಲ ಫಾರ್ಮೇಷನ್ ಏನಿದೆಯಲ್ಲ, ಇದನ್ನೆಲ್ಲ ನೀವು ಜಸ್ಟ್ ಅಬ್ಸರ್ವ್ ಮಾಡಿದ್ರೆ ಸಾಕು, ರೂಟ್ ಚಕ್ರ ಹೀಲ್ ಆಗುತ್ತೆ, ಅಂದರೆ ಬೇಸ್ ಚಕ್ರ ಹೀಲ್ ಆಗುತ್ತೆ. ಎಲ್ಲದಕ್ಕೂ ಕಾರಣ ಬೇಸ್ ಚಕ್ರ. ಬೇಸ್ ಚಕ್ರ ಹೀಲ್ ಆಗಿಲ್ಲ ಅಂದರೆ ನೀವು ಏನೇ ಮ್ಯಾನಿಫೆಸ್ಟೇಷನ್ ಮಾಡಿದ್ರೂ ಮ್ಯಾನಿಫೆಸ್ಟ್ ಆಗಲ್ಲ, ಕಾನ್ಫಿಡೆನ್ಸ್ ಇರಲ್ಲ, ಅರ್ಧರ್ಧಕ್ಕೆ ಕೆಲಸಗಳು ನಿಂತೋಗ್ತಾ ಇರತ್ತೆ. ದಯವಿಟ್ಟು ಕಾರ್ನೇಲಿಯನ್ ಸ್ಪಿಯರ್ನ ಯೂಸ್ ಮಾಡಿ ಇದ್ರ ರಿಸಲ್ಟ್ನ ನೀವೇ ನನಗೆ ಹೇಳ್ತೀರಾ, ಮೆಸೇಜ್ ಮಾಡಿ thank you madam ಅಂತ. ಆ್ಯಂಡ್ ಬೇಕಾದವರು ಇದನ್ನು ಪರ್ಚೇಸ್ ಮಾಡಿ. ನನ್ನ ವಾಟ್ಸಪ್ ನಂಬರ್ ಮೆನ್ಷನ್ ಮಾಡಿರ್ತೀನಿ, ನನ್ನ ವಾಟ್ಸಪ್ಗೆ ನೀವು ಮೆಸೇಜ್ ಮಾಡಿ ಈ ಒಂದು ಸ್ಪಿಯರ್ನ ಪರ್ಚೇಸ್ ಮಾಡ್ಬೋದು. ಇದು ನನ್ನ ವಾಟ್ಸಪ್ ನಂಬರ್. Because ಇಲ್ಲಿ ತುಂಬ ಪ್ರಯತ್ನಗಳಾಗಿದೆ, ಬಟ್ ಆ ಒಂದು ಹಣಕಾಸಿನ ಸಮಸ್ಯೆ ಕ್ಲಿಯರ್ ಆಗ್ತಿಲ್ಲ, ಅಥವಾ ಹಣಕಾಸಿನ ವಿಷಯದಲ್ಲಿ ಪದೇ ಪದೇ ಪೆಟ್ಟು ಬೀಳ್ತಾ ಇದೆ, ಪದೇ ಪದೇ ಹಿನ್ನಡೆ ಆಗ್ತಾ ಇದೆ. ಸೊ ದಯವಿಟ್ಟು ಇದ್ರ ಬಗ್ಗೆ ಯೋಚನೆ ಮಾಡಿ. ಬರೀ ಪ್ರೇಯರ್ಸ್ ಮಾಡ್ಕೊತೀನಿ, ನಾನು ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀನಿ, ಬರೀ ನಾನು ಏನಂತಾರೆ ನಂಗೆ ಕಾನ್ಫಿಡೆನ್ಸ್ ಇದೆ ಅಂತಾನೆ ವರ್ಕ್ ಆಗೋದಿಲ್ಲ. ಒಂದಷ್ಟಕ್ಕೆ ಎಕ್ಸ್ಟರ್ನಲ್ ಪುಷ್ ಅನ್ನೋದು ಬೇಕಾಗಿರುತ್ತೆ, ಎಕ್ಸ್ಟರ್ನಲ್ ಪವರ್ಸ್ ಬೇಕಾಗಿರುತ್ತೆ. ಆವಾಗ ನಿಮ್ಮ ಕ್ರಿಸ್ಟಲ್ಸ್ ನಿಮಗೆ ಹೆಲ್ಪ್ ಮಾಡುತ್ತೆ. Thank you, all the best.